Chetak TVಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದ ಸುದ್ದಿ. ಹೌದು, ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ಯಾಯ ಬೇಲಿ ಎದ್ದು ಹೊಲ ಮೇದಂತೆ ಕೊಣ್ಣೂರು ಗ್ರಾಮದಲ್ಲಿ ನಡೆದಿದೆ. ಎಸ್, ಯಾಕೆ ಇದು ಮಾತು ಹೇಳ್ತಿದ್ದೀನಿ ಅಂದ್ರೆ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಸರ್ಕಾರ ಬಡವರಿಗೆ ಅನ್ನಭಾಗ್ಯ ಉಚಿತವಾಗಿ ನೀಡುತ್ತಿರುವಾಗ ಈ ಗ್ರಾಮದ ನ್ಯಾಯಬೆಲೆ ಪರವಾನಿಗೆ ಪಡೆದುಕೊಂಡಿರುವವನು ಆಸಾಮಿ ಮಾತ್ರ ಬಡ ಜನರಿಗೆ ಉಚಿತ ಅನ್ನಭಾಗ್ಯ ನೀಡದೆ ಬಡವರ ಹತ್ತಿರ ಹಣ ವಸೂಲಿ ಮಾಡುತ್ತಿದ್ದನ್ನ ಕಂಡಿದ್ದೀವಿ. ಹೌದು ಕಣ್ರಿ, ರಾಜು ತೇಲಿ ಎಂಬ ಈ ವ್ಯಕ್ತಿಯು ಜನರ ಬಳಿ ಒಂದು ರೇಷನ್ ಕಾರ್ಡಿಗೆ ಪ್ರತಿ ತಿಂಗಳಿಗೆ ರೂಪಾಯಿ 20ರಂತೆ ವಸೂಲಿ ಮಾಡುತ್ತಿದ್ದಾನೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಈತ ಜನ ಬಳಿ ಸುಲಿಗೆ ಮಾಡುತ್ತಿದ್ದಾನೆ ಅಂತ. ಈತನಿಗೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನ ಮೇಲಾದರೂ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ. ವರದಿ ವಿನೋದ್ ಗಸ್ತಿ, Chetak TV ವಾಹಿನಿ, ಚಿಕ್ಕೋಡಿ. ಸಂಪರ್ಕಿಸಿ 7847050111, 7204725946.
ಅಪ್ಪ ಚೀಟಿ ಕೊಡು. ಅಪ್ಪ, ನಾ ಸುಮ್ಮನೆ ಮಾಡಿ ಬಂದು ಹೋಗ್ಬೇಕಾ? ಮುಂದೇನು ಸರ್ ಇರಂಗಿಲ್ಲ. ಅವ್ರವ್ರ ಕಟ್ಪ ನಿಮ್ಮ ಚೀಟಿ. ಅದ್ರೊಂದು ಕಡ ಐತಿ.
ನಾಳೆ ಬೆಳಿಗ್ಗೆ ಕೊಡ್ತೀವಿ.
ನೀವು ಬೆಳಿಗ್ಗೆ ಬರಂಗಿಲ್ಲ, ಒಂದು 5 ಮಂದಿ ಇಲ್ಲ, ಒಂದು 10-20 ಮಂದಿ ಬಿಡೋವಾಗ ಸರ್ವ ಫಾಸ್ಟ್ ಐತಿ. ಈಗ ನಾ ಬಂದ್ ಮಾಡ್ಬೇಕ, ನೀವು ಒಳ್ಳೆ ಹೊಂಟದೆ ನಾ ಬಂದ್ ಮಾಡ್ಬೇಕು.
ಹಾ.
ಇವಾಗ ಇಲ್ಲಕ್ಕ, ಮತ್ತೆ ಎತ್ತಾಕ್ಬೇಕಾಕೈತಿ ನೋಡ್ರಿ. ಅದು ಇರ್ತಕ್ಕೈತಿ. ಮುಂಜಾನೆ ಇದಂಗ ಸಂಜೆ ಮಾಡೈತಿ ನೋಡ್ರಿ.